Bengaluru ಗ್ರಾಮಾಂತರ ಜಿಲ್ಲೆ nelamangala ತಾಲೂಕಿನ ಸೋಂಪುರ ಹೋಬಳಿ ವ್ಯಾಪ್ತಿಗೆ ಬರುವ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಕೆಜಿ ಶ್ರೀನಿವಾಸಪುರದ ವಸಂತ ವೆಂಕಟೇಶ್, ಉಪಾಧ್ಯಕ್ಷರಾಗಿ ಉಚ್ಚುವೀರಯ್ಯನಪಾಳ್ಯದ ರಾಜೇಶ್ ಕುಮಾರ್ ಆಯ್ಕೆಯಾಗಿದ್ದಾರೆ.
ಇಡೀ ತಾಲೂಕೆ ಇದು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿ ನಂಬರ್ 1. ಯಾಕೆ ಅಂದರೆ ಇಲ್ಲಿ ಯಾವುದೇ ಒಂದು ಪಕ್ಷ ಅಂತ ಇಲ್ಲ, ಪಕ್ಷಾತೀತವಾಗಿ ಕೆಲಸ ಮಾಡ್ತಾರೆ. ಯಾವುದೇ ಒಬ್ರನ್ನ 3 ತಿಂಗಳಲ್ಲಿ 6 ತಿಂಗಳಲ್ಲಿ ಏನು ಮಾತು ಕೊಡೋರು ಆ ಮಾತು ಪ್ರಕಾರವಾಗಿ ಇಲ್ಲಿ ನಡ್ಕೊಂಡೋಗಿದೆ. ಇದು ನಂಬರ್ 1 ಪಂಚಾಯತಿ ಅಂತ ಹೇಳ್ಬೋದು. ಯಾಕಂದರೆ ಜಗದೀಶ್ ಚೌಧರಿ ನೇತೃತ್ವದಲ್ಲಿ ಇಲ್ಲಿ ಎಲ್ಲ ಮುಖಂಡರು ಎಲ್ಲ ಒಟ್ಟಿಗೆ ಸೇರಿ ಮಾಡಿರೋದಕ್ಕೆ ನಮ್ಗೆ ತುಂಬ ಖುಷಿ ಆಗ್ತದೆ.
ಅಧ್ಯಕ್ಷ ಇವಾಗ ಆಯ್ಕೆ ಆಗಿರುವಂಥ ಅಧ್ಯಕ್ಷರು ಚರಂಡಿ ಇರ್ಬೋದು, ದೀಪ, ಬೀದಿ ದೀಪ ಇರ್ಬೋದು, ಎಲ್ಲಾನು ಒಂದು ಅಭಿವೃದ್ಧಿ ಪಡಿಸ್ತಾರೆ ಅನ್ನೋ ಒಂದು ಗ್ಯಾರಂಟಿ ಇದೆ. ಯಾಕೆಂದ್ರೆ ಅವ್ರಿಗೆ ಸ್ತ್ರೀಶಕ್ತಿ ಸಂಘದಲ್ಲಿ ಒಂದು ಸ್ವಲ್ಪ ಅನುಭವ ಚೆನ್ನಾಗಿದೆ, ಸರ್ಕಾರದಿಂದ ಅನುದಾನ ತಂದು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಾವು ಒಂದು ನಂಬಿಕೆ ಇದೆ.
13 ಸದಸ್ಯರುಗಳ ಬೆಂಬಲದೊಂದಿಗೆ 6 ತಿಂಗಳ ಅವಧಿಗೆ ಆಯ್ಕೆಯಾಗಿರುವ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರನ್ನ ಪಂಚಾಯಿತಿ ಸಿಬ್ಬಂದಿ ವರ್ಗ, ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರುಗಳು, ಜನಪ್ರತಿನಿಧಿಗಳು ಜೊತೆಗೆ ವಿವಿಧ ಗಣ್ಯರು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಆರಾತುರಾಯಿಗಳನ್ನು ಹಾಕಿ ಪಟಾಕಿ ಸಿಡಿಸಿ ಮೂಲಭೂತ ಸೌಕರ್ಯಗಳಿಗೆ ಒತ್ತು ನೀಡುವ ಮೂಲಕ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಗೊಳಿಸುವಂತೆ ಆಶಯ ವ್ಯಕ್ತಪಡಿಸಿದ್ದಾರೆ.
ಬೀದಿ ದೀಪ ಇರ್ಬೋದು, ಚರಂಡಿ ವ್ಯವಸ್ಥೆ ಇರ್ಬೋದು, ವಾಟರ್ ನೀರಿಂದ ಇರ್ಬೋದು, ಎಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಿ ಅಂತ ನಾನು ಶುಭಾಶಯ ಇಷ್ಟಪಡ್ತೀನಿ.
ತಾಲೂಕಿನಲ್ಲಿ ಮಾದರಿ ಪಂಚಾಯತಿ ಅಂದ್ರೆ ಎರಡನೇ ಮಾತಿಲ್ಲ. ಅಂದ್ರೆ ನಮ್ಮ ಮುಖಂಡರು ಹೇಳಿದಂತಹ ಒಂದು ದಾರಿಯಲ್ಲಿ ಅಥವಾ ಒಂದು ಮಾರ್ಗದರ್ಶನದಲ್ಲಿ ನಾವು ಹೋಗ್ಬೇಕಾಗಿರೋ ಸಂಗತಿ ಬಂದಿದೆ. ಇದೇ ರೀತಿ ನಾವು ಹೋಗ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷರಾದ ವಸಂತ ವೆಂಕಟೇಶ್, ಪಂಚಾಯಿತಿ ವ್ಯಾಪ್ತಿಯ ಹಲವಾರು ಗ್ರಾಮಗಳ ಸಾರ್ವಜನಿಕರಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡುವುದರ ಜೊತೆಗೆ ಸರ್ಕಾರದಿಂದ ಸಿಗುವ ಯೋಜನೆಗಳನ್ನು ವ್ಯಾಪ್ತಿಯ ಜನರ ಮನೆ ಬಾಗಿಲಿಗೆ ತಲುಪಿಸುವ ಉದ್ದೇಶ ನನ್ನದಾಗಿದೆ. ಪಂಚಾಯಿತಿಯ ಜನಪ್ರತಿನಿಧಿಗಳ ಸಹಕಾರದಿಂದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದ್ದಾರೆ.
ಅವಿರೋಧವಾಗಿ ಆಯ್ಕೆ ಮಾಡಿ ಅವರು ತುಂಬಾನೇ ನಮಗೆ ಬೆಂಬಲ ಕೊಟ್ಟರು. ಅದಕ್ಕಿಂತ ಮುಂಚೆಯಾಗಿ ನಮಗೆ ಮಧು ಅಣ್ಣ ಮತ್ತು ಪುಟ್ಟಣ್ಣವರು ಮತ್ತೆ ಎಲ್ಲ ಗಣ್ಯರುಗಳು ಜಗಣ್ಣನವರು ಮತ್ತೆ ಉಮೇಶ್ ಅಣ್ಣವರು, ಶಿವಪ್ಪಣ್ಣವರು, ಆಮೇಲೆ ಕುಮಾರಣ್ಣವರು ಎಲ್ಲರೂ ನನಗೆ ಸಾಥ್ ಕೊಟ್ಟು ಈ ಪಂಚಾಯತಿನ ಅಭಿವೃದ್ಧಿ ಮಾಡ್ಕೊಂಡೋಗು, ಎಲ್ಲರಿಗೂ ಒಂದು ಹೆಸರು ತಗೊಂಬ ಅಂತ ಹೇಳಿ ನನಗೆ ಆಶ್ವಾಸನೆ ನೀಡಿ ತುಂಬಾ ನಮ್ಗೆ ಆಶೀರ್ವಾದ ಮಾಡಿದ್ರು ಅವರು.